ಅಂಥದ್ದು ಏನಾಯ್ತು ರಾಜರೇ?
ಏನಮ್ಮ ಮಗಳೇ, ಈಗ ಈ ಕೋಸವನ್ನು ಉಡಿಯಲು ಎತ್ತಿಕೊರಮ್ಮ.
ರಾಜರೇ, ನಾನು ನಿಮ್ಮ ಮನೆಯ ಕಸ ಮುಸುರಿ ಮಾಡುವ ಮನೆಯಾಳು ಮಾದೇವಿ ರಾಜರೇ.
ಮಗಳೇ, ಹೌದಮ್ಮ ಮಗಳೇ.
ಇಂಥ ರಾಜ ಮನೆತನದಲ್ಲಿ ಹುಟ್ಟಿದ ಕೂಸನ್ನು ನನ್ನ ಕೈಯಲ್ಲಿ ಕೊಡಬೇಡಿ ರಾಜರೇ. ಯಾಕೆಂದರೆ ನಾನು ನಿಮ್ಮ ಮನೆಯ ಕಸ ಮುಸುರಿ ಮಾಡುವ ಆಳು. ನನ್ನ ಕೈಯಲ್ಲಿ ನಿಮ್ಮ ಕೂಸನ್ನು ಕೊಡಬೇಡಿ ರಾಜರೇ.
ಏನಮ್ಮ ಮಗಳೇ?
ರಾಜರೇ, ಭೋಗಾದೇವಿ ಎಲ್ಲಿ ಹೋಗಿದ್ದಾರೆ ರಾಜರೇ?
ಶಿವ ಶಿವ.
ಯಾಕೆ ರಾಜರೇ, ಏನಾಯಿತು ಹೇಳಿ ರಾಜರೇ?
ಮಗಳೇ ಮಹಾದೇವಿ, ಹಿಂದವಾದ ಕೆತ್ತವನ್ನು ಮತ್ತೆ ಎಬ್ಬಿಸಬೇಡಮ್ಮ ಮಗಳೇ, ಎಬ್ಬಿಸಬೇಡಮ್ಮ.
ಏನಾಯಿತು ರಾಜರೇ? ಏನಾಯಿತು ರಾಜರೇ?
ಮಗಳೇ ಮಹಾದೇವಿ, ಯಾರ ಕಟಕರು ಬಂದು
ಏನಾಯಿತು? ಮುಂದೆ ಏನಾಯಿತು ರಾಜರೇ? ಹೇಳಿ ರಾಜರೇ.
ಮಗಳೇ,
ಯಾರೋ ಕಟಕರು ಬಂದು
ಕಳಬೇಡ ಕಳಬೇಡ, ಖುಷಿ ನುಡಿಯಲು ಬೇಡ.
ಏನಾಯಿತು ಹೇಳಿ ರಾಜರೇ, ಏನಾಯಿತು ಹೇಳಿ.
ನುಡಿಯಬೇಡ, ಅಂಗೈಗೆ ಅಸಹ್ಯ ಪಡಲು ಬೇಡ.
ಅಯ್ಯೋ ಶಿವ ಶಿವ.
ಬಂಧಿಸಬೇಡ, ಇಲ್ಲಿಯ ಹರಿಯಲು ಬೇಡ.
ಶಿವ ಶಿವ.
ಇಲ್ಲಿ ಅಂತರಂಗ ಸುದ್ದಿ ಇದೆ, ಬಹಿರಂಗ ಸುದ್ದಿ ಇದೆ.
ಮಗಳೇ,
ನಮ್ಮ ಕೂಡಲ ಸಂಗನ ನುಡಿಸುವ ಪರಿ.
ಅಯ್ಯೋ, ನಮ್ಮ ರಾಜರಿಗೆ ಏನಾಯಿತು?
ಆ
ಹೀಗೆ ದುಃಖಿಸಲಿಕ್ಕೆ ಕಾರಣವೇನು? ಏನಾಯಿತು ರಾಜರೇ? ಭೋಗಾದೇವಿಗೆ ಏನಾಯಿತು ರಾಜರೇ? ಹೇಳಿ ರಾಜರೇ,
ಹೇಳುತ್ತೀನಿ ಕೇಳಮ್ಮ ಮಗಳೇ.
ಹೇಳಿ ರಾಜರೇ.
ಏನಮ್ಮ, ಯಾರೋ ಕಟಕರು ಬಂದು
ಯಾರೋ ಕಟಕರು ಬಂದು
ಭೋಗಾದೇವಿಗೆ ವಿಷ ಹಾಕಿದರಮ್ಮ.
ಅಯ್ಯೋ ಶಿವ ಶಿವ.
ಆ ಆ.
ರಾಜರೇ,
ಮಗಳೇ, ಏನಮ್ಮ?
ಯಾರೋ ಕಟುಕರು ಬಂದು ಭೋಗಾದೇವಿಗೆ ವಿಷವನ್ನು ಹಾಕಿದ್ದಾರೇನು ರಾಜರೇ?
ಹೌದು ಮಗಳೇ, ಹೌದಮ್ಮ.
ಹಾಗಾದರೆ ಈ ಕೂಸಿನ ತಾಯಿ ಭೋಗಾದೇವಿ ತೀರಿ ಹೋಗಿದ್ದಾಳೇನು ರಾಜರೇ?
ಹೌದು ಮಾದೇವಿ.
ಅಯ್ಯೋ ಶಿವ ಶಿವ!
ಅಳಬೇಡ, ಅಳದಿರು. ಆ ಆ.
ಏನಮ್ಮ?
ಅಯ್ಯೋ.
ಮಗಳೇ ಮಾದೇವಿ, ಈ ಕೂಸನ್ನು ಜೋಪಾನ ಮಾಡಿಕೊಂಡು ಅರಮನೆಯಲ್ಲಿ ಕುಳಿತುಕೋಬೇಕು ನೋಡು ಮಗಳೇ.
ಹಾಗಾದರೆ ಅಯ್ಯೋ, ಏನು ರಾಜರೇ?
ಮಗಳೇ,
ತಾವು ನನ್ನ ಕೈಯಲ್ಲಿ ಸತ್ಯವಾಗಿಯೂ ಕೂಸಿನನ್ನು ಕೊಡುವಿರೇನು ರಾಜರೇ?
ಅಮ್ಮ ಮಗಳೇ. ಹೌದು ಮಗಳೇ, ಕೂಸಿನ ಕೊಡುವುದು ನೋಡಮ್ಮ.
ಆಗಲಿ ರಾಜ.
ಮಗಳೇ ಮಹಾದೇವಿ, ಈ ಕೂಸಿನ ಮುಖವು ಉಳಿದು ನಾಲ್ಕು ಮಂದಿ ಅಂಡರಿಗೆ ತೋರಿಸಬಾರದು ಮಗಳೇ, ತೋರಿಸಬಾರದಮ್ಮ.
ಏನು ರಾಜರೇ? ಇಲ್ಲ ರಾಜರೇ, ತಾವು ಹೇಳಿದಂತೆ ಈ ಕೂಸಿನ ಮುಖವನ್ನು ಉಳಿದ ನಾಲ್ಕು ಮಂದಿಗೆ ನಾನು ಈ ಕೂಸಿನ ಮುಖವನ್ನು ತೋರಿಸುವುದಿಲ್ಲ ರಾಜರೇ.
ಆಗಲ್ಲಮ್ಮ.
ನನ್ನ ಕೈಯಲ್ಲಿ ಕೊಡುವಂತವರಾಗಿರಿ ರಾಜರೇ.
ತೆಗೆದುಕೊಳ್ಳಮ್ಮ ಮಗಳೇ ಮಹಾದೇವಿ.
ಅಯ್ಯೋ ವಿಧಿಯೇ, ವಿಧಿಯಾಟ ಬಲ್ಲವರು ಈ ಕೂಸನ್ನು ಜ್ವಾಕಿ ಮಾಡುವ ಭಾಗ್ಯ ಇವತ್ತು ನನಗೆ ಸಿಕ್ಕಿದಂತಾಯಿತು. ಆಗಲಿ ರಾಜರೇ.
ಮಗಳೇ,
ನನಗೆ ಹೋಗಿ ಬರ್ಲಿಕ್ಕೆ ಆಶೀರ್ವಾದ ಮಾಡಿ ರಾಜರೇ.
ನಿನಗೆ ಕಲ್ಯಾಣವಾಗಲ್ಲಮ್ಮ ಮಗಳೇ, ಹೋಗಿ ಬರುವಂತಳಾಗಮ್ಮ.